ಪ್ರವಾಸಿ ಸ್ಥಳಗಳಿಗೆ ಆನ್ಲೈನ್ ಅಂತೇನಿಲ್ಲ. ಈಗ ಸದ್ಯಕ್ಕೆ ಮುಜರಾಯಿ ಇಲಾಖೆಯವರು ದೇವಸ್ಥಾನಗಳಿಗೆ ಸಂಬಂಧಿಸಿದಂಗೆ ಕೆಲವು ಆನ್ಲೈನ್ ಆ್ಯಪ್ ಮಾಡಿದ್ದಾರೆ. ಸೊ ನಮ್ಮಲ್ಲೂ ಈಗೇನು ತಾವು ಮುಳ್ಳಯ್ಯನಗಿರಿ ಬಗ್ಗೆ ಕೇಳ್ತಾ ಇದ್ದೀರಾ, ಮುಳ್ಳಯ್ಯನಗಿರಿದು ಅಫ್ಕೋರ್ಸ್ ಕೆಲವೊಂದು ಬದಲಾವಣೆಗಳನ್ನ ತರಲಿಕ್ಕೆ ನಾವು ಯೋಚನೆ ಮಾಡಿದ್ದೀವಿ. ಅದಕ್ಕೆ ಒಂದು ಸೆಪರೇಟಾಗಿ ನಿಮ್ಮನ್ನು ಕರೆದು ಮೀಟ್ ಮಾಡ್ತೀವಿ, ಒಂದು ಪ್ರೆಸ್ ಮೀಟ್. ಯಾಕೆ ನಾನೊಬ್ಬಳೇ ಹೇಳಿದರೆ ಸರಿ ಹೋಗಲ್ಲ, CEOನೂ ಇರಬೇಕು, SPನೂ ಇರಬೇಕು ಇದ್ರ ಬಗ್ಗೆ. ಯಾಕಂದ್ರೆ ಕೆಲವೊಂದು ಕನ್ಸೆನ್ಸಸಲ್ಲಿ we decided, but ಬದಲಾವಣೆಗಳಂತೂ ತರೋದು ಹೌದು, ಆನ್ಲೈನ್ ಮಾಡೋದು ಹೌದು.
ಮೇಡಮ್,
ಆನ್ಲೈನ್ ಮಾಡಲೇಬೇಕು, ಯಾಕಂದರೆ ಅಷ್ಟು ಕ್ಯಾರಿಂಗ್ ಕೆಪಾಸಿಟಿ ಆ ಗಿರಿ ಪ್ರದೇಶಕ್ಕಿಲ್ಲ.
ಎತ್ತಿನ ಭುಜ ಪ್ರವಾಸಿ ತಾಣಕ್ಕೆ ನಿರ್ಬಂಧ ಇದ್ರೂ ಕೂಡ ಪ್ರವಾಸಿಗರನ್ನ ಬಿಟ್ಟಿದ್ದಾರೆ. ಅವರ ವಿರುದ್ಧ, ಸಿಬ್ಬಂದಿ ವಿರುದ್ಧ ಕ್ರಮ ಕೈಗೊಳ್ಳಬೇಕಂತ ಸಚಿವರು ಆದೇಶ ಮಾಡಿದ್ದಾರೆ. ಅದ್ರ ಬಗ್ಗೆ ಯಾರಿಗಾರ ಕ್ರಮ ಆಯಿತು ಮೇಡಮ್?
ಇಲ್ಲ, ಅವ್ರಿಗೆ ಮೋಸ್ಟ್ಲಿ ಅವ್ರು ರಿಪ್ಲೈ ಕೊಡ್ತಾ ಇದ್ದಾರೆ. I think ಈ ವೀಕಲ್ಲಿ ಅವರು ಕ್ಲೋಸ್ ಮಾಡಿದ್ದಾರೆ. ಸೊ ನಮ್ಮ ರಿಕ್ವೆಸ್ಟ್ ಏನಿತ್ತಂದರೆ, ಏಕಾಏಕಿ ಕ್ಲೋಸ್ ಮಾಡೋದು ಸೊಲ್ಯೂಷನ್ ಅಲ್ಲ, ಸ್ವಲ್ಪ ಲಿಮಿಟೆಡ್ ಜನನಾರು ಬಿಡಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಇಲ್ಲ ಯಾಕಂದರೆ ಮುಳ್ಳಯ್ಯನಗಿರಿ ನಾವು ಸ್ವಲ್ಪ ಇಲ್ಲಿ ಟೇಪರ್ ಮಾಡಬೇಕು, ಅಂದರೆ ಎಲ್ಲ ಕಡೆನೂ ಸ್ಪ್ರೆಡ್ ಆಗಬೇಕು ನಮ್ಮ ಟೂರಿಸಮ್. ಎತ್ತಿನ ಭುಜ ಇರ್ಬೋದು, ಶೃಂಗೇರಿ ಇರ್ಬೋದು, ಕೆಮ್ಮಣ್ಣುಗುಂಡಿ ಇರ್ಬೋದು, ಈ ಥರ ನಮಗೆ ಸ್ಪ್ರೆಡ್ ಆದರೆ ಏನಾಗ್ತದೆ, ಒಂದೇ ಕಡೆ ಕ್ರೌಡ್ ಬರಲ್ಲ. ಸ್ವಲ್ಪ it will be a round robin circuit ಥರ.
ಮೇಡಮ್, ಲಾಸ್ಟ್ ಸ್ಯಾಟರ್ಡೆ ಸಂಡೇ ಕೂಡ ಕೆಲವು ಕಾಲ ಬಿಡಲಾಯಿತು, ಮತ್ತೆ ಸ್ಟಾಪ್ ಮಾಡಲಾಯಿತು. ಅಂದರೆ ಪ್ರವಾಸಿಗರು ಹೇಳ್ಕೊಂಡು ಹೋಗಿದ್ದು ಎಷ್ಟು ಅಂದರೆ ಕೆಪಾಸಿಟಿ ತಕ್ಕಾಗಿ ಒಂದು ಒನ್ ವೇ ಮಾಡಿದ್ರು, ಬಿಟ್ಟರು ಅಂತ. ಆದರೆ ವಿತೌಟ್ ಅಂದರೆ ಯಾವುದೇ ಕಾಷನ್ ಇಲ್ದಲ್ಲೇ ಏಕಾಏಕಿ ಸ್ಟಾಪ್ ಮಾಡಿಬಿಟ್ರು, ಸ್ಟಾಪ್ ಮಾಡಿ ರಿಟರ್ನ್ ಕಳಿಸಿದ್ರು ಈ ಥರ.
ಇಲ್ಲ, ಸ್ಟಾಪ್ ಮಾಡಿ ರಿಟರ್ನ್ ಯಾರನ್ನೂ ಕಳಿಸಿಲ್ಲ. 2300 ಚಿಲ್ಲರೆ ವೆಹಿಕಲ್ ಶನಿವಾರ ಹೋಗಿದೆ, 2187 ವೆಹಿಕಲ್ ಭಾನುವಾರ ಹೋಗಿದೆ. ಯಾವ ವೆಹಿಕಲ್ಲು ರಿಟರ್ನ್ ಆಗಿಲ್ಲ.
ಅಂದರೆ.
ಹೋಲ್ಡಿಂಗ್ ಯಾಕೆ ಮಾಡಿದ್ರು ಅಂದರೆ ಮೇಲ್ಗಡೆ ಬ್ಲಾಕ್ ಆಗಿತ್ತು. ಸೊ ನಿಮಗೆ ಮೇಲ್ಗಡೆ ಬ್ಲಾಕ್ ಆದರೆ ನೀವು ಈ ಕೆಳಗಡೆಯಿಂದ ಕಳಿಸಿದ್ರು ಏನು ಯೂಸ್ ಇಲ್ಲ. ಅಟ್ಲೀಸ್ಟ್ ಹಿಂದಕ್ಕೆ ಬಂದರೆ ಒಂದು 50-60 ವೆಹಿಕಲ್ ಮೇಲ್ಗಡೆ ಹೋಗೋ ಸಾಧ್ಯತೆ ಇದೆ. But as I said, we are working out carrying capacity ನೋಡಿಕೊಂಡು ಪಾರ್ಕಿಂಗ್ ಏನಿದೆ ಅಂತ ಅಂದ್ಕೊಂಡು we'll have to restrict the movement. ಅಂದರೆ ಸ್ಲಾಟ್ಸ್ ಕೊಡಬೇಕಾಗ್ತದೆ. ಸ್ಲಾಟ್ ಕೊಡೋಕ್ಕೆ ನಾವೀಗ ಅಟ್ಲೀಸ್ಟ್ ನಾವು ಪ್ರಾರಂಭ ಮಾಡ್ತೀವಿ. ಅದಕ್ಕೆ ನಾನು ಸೆಪ್ರೇಟ್ ಪ್ರೆಸ್ ಮೀಟ್ನ ಕರಿತೀನಿ ಅಂತ ಹೇಳಿದ್ದು. Because ಇದು ಒಂದೇ ಕ್ರಮ ಆಗಲ್ಲ, ಮಲ್ಟಿಪಲ್ ಸ್ಟೇಜಸಲ್ಲಿ multiple things we have to take into account.